Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಹಾಗೆ ಇವತ್ತಿನ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಬೆಳಗ್ಗೆನೆ ಅಂದರೆ ಟೈಮ್ ಆಲ್ರೆಡಿ ಬಂದು ಒಂದು 12 ಓ ಕ್ಲಾಕ್ ಆಗಿದೆ. ಸೊ ನಾನು ಸಾಂಬಾರು ಮಾಡೋಣ ಅಂತ ಹೇಳ್ಬಿಟ್ಟು ಮೊಳಕೆ ಕಾಳನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಮೊನ್ನೆನೇ ನೆನೆಸಿದ್ದು, ನಿನ್ನೆ ಕಾಳನ್ನು ಕಟ್ಟಿಟ್ಟಿದ್ದೆ. ಸೊ ಇವತ್ತು ಚೆನ್ನಾಗಿ ಮೊಳಕೆ ಬಂದಿದೆ, ಹಾಗಾಗಿ ಸಾಂಬಾರು ಮಾಡೋಣ ಅಂತ ಹೇಳಿ. ಸೊ ಮಸಾಲೆ ಕೂಡ ರುಬ್ಬಿದ್ದಾಗಿದೆ. ಇವಾಗ ಒಂದು ಕುಕ್ಕರ್ ತೆಗೆದುಕೊಂಡು ಅದಕ್ಕೆ ಒಂದು 2-3 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಸೊ ಕಾಳನ್ನು ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಿಕೊಂಡು ಆಮೇಲೆ ರುಬ್ಬಿರೋ ಮಸಾಲೆನ ಕೂಡ ಸೇರಿಸ್ಕೊಳ್ತೀನಿ. ಮೊಳಕೆ ಕಾಳಲ್ಲಿ ನಮಗೆ ತುಂಬ ಪ್ರೋಟೀನ್ ಕೂಡ ಸಿಗುತ್ತೆ, ತುಂಬಾ ಹೆಲ್ದಿ ರೆಸಿಪಿ ಅಂತಲೇ ಹೇಳ್ಬೋದು ಮೊಳಕೆ ಕಾಳು ಸಾಂಬಾರು. ಹಾಗೆ ನಮಗೂ ಕೂಡ ಚೆನ್ನಾಗಿ ಸ್ಟ್ರೆಂತ್ ಸಿಗುತ್ತೆ. ನಾನು ಅದರಲ್ಲಿ ಅರ್ಧ ಕಾಳನ್ನು ತೆಗೆದಿಟ್ಟಿದ್ದೀನಿ. ಏನಪ್ಪ ಅಂತ ಹೇಳಿದರೆ ಅದನ್ನು ಒಗ್ಗರಣೆ ಮಾಡಿಕೊಡೋಣ, ಒಂದು ಈರುಳ್ಳಿ ಹಚ್ಚಿ ಒಂದು ಹಸಿರು ಮೆಣಸಿನ್ಕಾಯಿ ಎಲ್ಲ ಹಚ್ಚಿ ಫ್ರೈ ಮಾಡಿಬಿಟ್ಟು ಸಪ್ರೇಟಾಗಿ ಹಾಗೆ ಮಕ್ಳಿಗೆ ತಿನ್ಲಿಕ್ಕೆ ಕೊಡೋಣ ಅಂತ ಹೇಳ್ಬಿಟ್ಟು, ಹಾಗೆ ಉಳ್ದಿದ್ದ ಇನ್ನರ್ಧನ್ನು ನಾನು ಸಾಂಬಾರು ಮಾಡ್ತಾಯಿದ್ದೀನಿ. ಹಾಗೆ ಇದಕ್ಕೆ ಬದನೆಕಾಯಿ ಆಲೂಗಡ್ಡೆ ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ ಸಾಂಬಾರು. ಬಟ್ ಇವತ್ತು ನಾನು ಮನೆಯಲ್ಲಿ ಬದನೆಕಾಯಿ ಇಲ್ದೇ ಇರೋ ಕಾರಣ ಒಂದೇ ಒಂದು ಆಲೂಗಡ್ಡೆನ ಹಾಕ್ತಾಯಿದ್ದೀನಿ. ಸೊ ಆಲೂಗಡ್ಡೆ ಹಾಕಿದ ಮೇಲೆ ಮತ್ತೆ ನಾವು ಚೆನ್ನಾಗಿ ಫ್ರೈ ಮಾಡಿಕೊಂಡು ರುಬ್ಬಿಟ್ಕೊಂಡಿರೋವಂಥ ಮಸಾಲೆನ ಕೂಡ ಸೇರಿಸ್ಕೊಳ್ತೀನಿ. ಹಾಗೆ ರುಬ್ಬಿಟ್ಕೊಂಡಿರೋ ಮಸಾಲೆಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಜೊತೆಗೆ ನಾನು ಹಾಗೆ ತೆಂಗಿನಕಾಯಿ, ಕಡಲೆ, ಖಾರದ ಪುಡಿ ಇದನ್ನು ಕೂಡ ಒಂದು ಟೊಮೆಟೊ ಹಾಕ್ಬಿಟ್ಟು ಕೂಡ ನಾನು ರುಬ್ಕೊಂಡಿದ್ದೆ. ಸೊ ಇವಾಗ ಕಾಳಿಗೆ ಮಸಾಲೆ ಎಲ್ಲ ಹಾಕಿ ಫ್ರೈ ಆದಮೇಲೆ ಆ ರುಬ್ಬಿಟ್ಕೊಂಡಿರ್ತಕ್ಕಂಥ ಖಾರ ಕೂಡ ನಾನು ಸೇರಿಸ್ಕೊಂಡಿದ್ದೀನಿ. ಜೊತೆಗೆ ಏನಂತ ಹೇಳಿದ್ರೆ ನಮಗೆ ಸಾಂಬಾರು ಕನ್ಸಿಸ್ಟೆನ್ಸಿಗೆ ಎಷ್ಟು ಬೇಕಷ್ಟನ್ನು ಆ್ಯಡ್ ಮಾಡ್ಕೊಳ್ಬೇಕಾಗುತ್ತೆ ನೀರನ್ನು. ಸೊ ಇವಾಗ ನಾನು ಸ್ವಲ್ಪ ತಿಕ್ಕಾಗಿ ಮೀಡಿಯಮ್ ಆಗಿರಲಿ, ಸಾಂಬಾರು ಕನ್ಸಿಸ್ಟೆನ್ಸಿಗೆ ಬರಲಿ ಅಂತ ಹೇಳಿಬಿಟ್ಟು ನಾನು ಮಿಕ್ಸಿ ಜಾರಲ್ಲಿ ಖಾರ ರುಬ್ಕೊಂಡಿದ್ದೆ ಅಲ್ವಾ, ಅದರಲ್ಲೆಲ್ಲ ಸ್ವಲ್ಪ ಖಾರ ಹಾಗೇ ಇರುತ್ತೆ ಅಂತ ಹೇಳ್ಬಿಟ್ಟು ಅದಕ್ಕೆಲ್ಲ ನೀರು ಹಾಕಿ ಚೆನ್ನಾಗಿ ತೊಳೆದು ಅದನ್ನು ಹಾಕ್ತಾಯಿದ್ದೀನಿ ಸಾಂಬಾರಿಗೆ. ಆದಷ್ಟು ಫ್ರೆಂಡ್ಸ್ ತುಂಬ ಗಟ್ಟಿ ಇದ್ದರೆ ಸಾಂಬಾರು ಅಷ್ಟೊಂದು ಚೆನ್ನಾಗಿರಲ್ಲ, ಸ್ವಲ್ಪ ಮೀಡಿಯಮ್ ಆಗಿದ್ದರೆ ಚೆನ್ನಾಗಿರುತ್ತೆ. ಮೊಳಕೆ ಕಾಳಲ್ಲಿ ಫ್ರೆಂಡ್ಸ್ ಸೇಮ್ ನಮಗೆ ಏನು ನಾನ್ ವೆಜ್ ಏನೂ ಬೇಕಾಗಿಲ್ಲ. ಹಾಗೆ ಕೆಲವೊಂದು ಸತ ಹುಚ್ಚೆಳ್ಳು ಸಿಗುತ್ತಲ್ವ, ಆ ಹುಚ್ಚೆಳ್ಳನ್ನು ನಾವು ರುಬ್ಬಿಟ್ಟು ಅದ್ರ ರಸನ ಹಿಂಡಿ ಸೇರಿಸೋದ್ರಿಂದ ಕೂಡ ಮೊಳಕೆ ಕಾಳು ಸಾಂಬಾರು ತುಂಬಾ ಟೇಸ್ಟಿಯಾಗಿರುತ್ತೆ. ಹಾಗೆ ನಾಟಿ ಕೋಳಿ ಸಾಂಬಾರು ನಾವೇನು ಮಾಡ್ತೀವಿ ಸ್ವಲ್ಪ ಟೇಸ್ಟ್ ಕೂಡ ಆ ಥರನೇ ಬರುತ್ತೆ. ನಾನು ಮನೆಯಲ್ಲಿದ್ದ ಕೆಲವೊಂದು ಸಲ ಅದನ್ನು ಬಳಸ್ಕೊಳ್ತೀನಿ, ಬಟ್ ಇಲ್ದೇ ಇದ್ದಾಗ ನಾನು ಅದನ್ನೇನು ಯೂಸ್ ಮಾಡಲ್ಲ. ಬಟ್ ಹಾಕಿದರೆ ಎಸ್ಪೆಷಲಿ ನಾವು ಇಂಥ ಈ ಸಾಂಬಾರಿಗೆ, ಮೊಳಕೆ ಕಾಳು ಸಾಂಬಾರಿಗೆ ಸ್ವಲ್ಪ ಹುಚ್ಚೆಳ್ಳನ್ನು ರುಬ್ಬಿ ಅದು ರಸನ ಹಿಂಡಿ ತೆಗೆದು ನಾವು ಸಾಂಬಾರಲ್ಲಿ ಸೇರಿಸ್ಕೊಳ್ಳೋದ್ರಿಂದ ಸಖತ್ತಾಗಿ ನಮಗೆ ಒಂದು ಏನು ಕೋಳಿ ಸಾಂಬಾರು, ನಾಟಿ ಕೋಳಿ ಸಾಂಬಾರು ಏನಿರುತ್ತೆ ಆ ಥರನೇ ಆಲ್ಮೋಸ್ಟ್ ಟೇಸ್ಟ್ ಸಿಗುತ್ತೆ ಅಂತಲೇ ಹೇಳ್ಬೋದು.
ಹಾಗೆ ಇವಾಗ ನಾನು ಅದು ಖಾರ ಎಲ್ಲ ಹಾಕಿಬಿಟ್ಟು ಒಂದು 2 ವಿಷಲ್ ಓಡಿಸ್ಕೊಳ್ಬೇಕು. ಸೊ ಇವಾಗ ಸಾಲ್ಟ್ ಹಾಕ್ತಾಯಿದ್ದೀನಿ. ಸಾಲ್ಟ್ ಹಾಕಿಬಿಟ್ಟು ಕುಕ್ಕರ್ ಮುಚ್ಚಳ ಮುಚ್ಚಿ 2 ವಿಷಲ್ ಓಡಿಸ್ಕೊಂಡ್ಬಿಡ್ತೀನಿ. ಅದಷ್ಟೇ ಅಲ್ಲದೆ ಫ್ರೆಂಡ್ಸ್, ಕೇವಲ ಹುರುಳಿಕಾಳ್ದಷ್ಟೇ ಅಲ್ಲ, ನಾನು ಹುರುಳಿಕಾಳು ಜೊತೆಗೆ ಬಟಾಣಿ ಕಾಳು ಕೂಡ ಸೇರಿಸಿದ್ದೆ. ಹಾಗೆ ಕಡಲೆಕಾಳು ಕೂಡ ಸೇರಿಸಿದ್ರೂ ಚೆನ್ನಾಗಿರುತ್ತೆ. ಅದಷ್ಟೇ ಅಲ್ಲದೆ ಹೆಸ್ರು ಕಾಳು ಮೊಳಕೆ ಕಾಳನ್ನು ಹೆಸ್ರು ಕಾಳನ್ನು ಕೂಡ ಮೊಳಕೆ ಕೊಟ್ಟು ಇದೇ ರೀತಿ ಸಾಂಬಾರು ಮಾಡೋದ್ರಿಂದ ಅದು ಕೂಡ ಒಳ್ಳೆ ಟೇಸ್ಟ್ ಇರುತ್ತೆ ಅಂತಲೇ ಹೇಳ್ಬೋದು. ಸೊ ಆಲ್ಮೋಸ್ಟ್ ಅದನ್ನು ಮಾಡ್ತಾ ಇರ್ತೀನಿ. ಹೆಸ್ರು ಕಾಳು ಮೊಳಕೆ ಕಾಳು ಸಾಂಬಾರು ಆಗಿರ್ಬೋದು, ಹಾಗೆ ಈ ಹುರುಳಿಕಾಳು ಮೊಳಕೆ ಕಾಳು ಸಾಂಬಾರು ಆಗಿರ್ಬೋದು. ನನಗೆ ಎಸ್ಪೆಷಲಿ ಹುರುಳಿಕಾಳು ಮೊಳಕೆ ಕಾಳು ಸಾಂಬಾರು ಸಖತ್ ಇಷ್ಟ ಆಗುತ್ತೆ. ಆದರೆ ನನ್ನ ಹಸ್ಬೆಂಡ್ಗೆ ಏನಂತ ಹೇಳಿದ್ರೆ ಅವರಿಗೆ ಹೆಸ್ರು ಕಾಳು ಮೊಳಕೆ ಕಾಳು ಸಾಂಬಾರು ಸಖತ್ ಇಷ್ಟ. ಸೊ ಹಾಗಾಗಿ ಒಂದು ಸಲ ನನಗಿಷ್ಟ ಆಗಿರೋದು ಮಾಡ್ತಾಯಿರ್ತೀನಿ, ಇನ್ನೊಂದು ಸಲ ಅವರಿಗೆ. ಮಕ್ಕಳಿಗೆ ಈ ಹುರುಳಿಕಾಳು ಮಸಾಲೆ ಸಾಂಬಾರು ಅಂದರೆ ಸಖತ್ ಇಷ್ಟ, ಮೊಳಕೆ ಕೊಟ್ಟು ಮಾಡಿರೋದು. ಹಾಗೆ ಫ್ರೆಂಡ್ಸ್, 2 ವಿಷಲ್ ಹೊಡ್ಸಿ ಆಫ್ ಮಾಡಿದ್ದು ಆಯಿತು. ಸಾಂಬಾರು ಕೂಡ ರೆಡಿ ಆಯಿತು. ನೋಡ್ತಾ ಇರ್ಬೋದು, ಇಲ್ಲಿ ಹಸ್ಬೆಂಡ್ಗೆ ಮಧ್ಯಾಹ್ನ ಊಟಕ್ಕೆ ಹಾಕ್ಕೊಡೋಣ ಅಂತ ಹೇಳ್ಬಿಟ್ಟು ತಟ್ಟೆಗೆ ಸಾಂಬಾರು ಹಾಕ್ತಾಯಿದ್ದೀನಿ. ಹಾಗೆ ಅವ್ರಿಗೆ ಇವಾಗ ಊಟಕ್ಕೆ ಬಡಿಸ್ಬಿಟ್ಟು ಅವ್ರಿಗೆ ತಟ್ಟೆ ಕೊಟ್ಬಿಟ್ಟು ನಾನು ಬೇರೆ ಸ್ವಲ್ಪ ಕೆಲಸಗಳಿದೆ ಮಾಡಬೇಕು. ಹಾಗೆ ಫ್ರೆಂಡ್ಸ್, ಟೈಮ್ ಬಂದು ಸಂಜೆ 4 ಗಂಟೆ ಆಯಿತು. ಸೊ ಹಸ್ಬೆಂಡ್ ಏನಾದರೂ ಮಾಡು ಸ್ನ್ಯಾಕ್ಸ್ ಏನಾದರೂ ಅಂತ ಕೇಳಿದರು. ಸೊ ಹಾಗಾಗಿ ನಾನು ಏನು ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ದೆ. ಆಗ ಮಂಗಳೂರು ಬಜ್ಜಿ ಮಾಡು, ತುಂಬ ದಿನ ಆಯ್ತಲ್ಲ ಅಂತ ಅವ್ರು ಕೇಳಿದರು. ಸೊ ಹಾಗಾಗಿ ಅದನ್ನು ಮಾಡೋಣ ಅಂತ ಅಂದ್ಬಿಟ್ಟು ನಾನು ಕಿಚನ್ನಿಗೆ ಬಂದೆ, ಟೀ ಮತ್ತು ಬಜ್ಜಿ ಮಾಡೋಣ ಅಂತ ಹೇಳಿಬಿಟ್ಟು. ಸೊ ಹಾಗೆ ಅದಕ್ಕೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೆ ಬೇಕಾದಂಥ ಎಲ್ಲ ಐಟಮ್ಸ್ ಇದೆಯಾ ಮನೇಲಿ ಅಂತ ಥಿಂಕ್ ಮಾಡಿದೆ ಒಂದು ಸಲ. ಸೊ ಎಲ್ಲ ಇತ್ತು, ಹಾಗಾಗಿ ಅದನ್ನೇ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಹಾಗೆ ಆ ರೆಸಿಪಿ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ ಫ್ರೆಂಡ್ಸ್. ತುಂಬಾ ಸಖತ್ತಾಗಿರುತ್ತೆ, ಹಾಗೆ ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಬಿಸಿ ಬಿಸಿ ಬಜ್ಜಿ ಜೊತೆಗೆ ಟೀ ಇದ್ರಂತೂ ಸೂಪರ್ ಕಾಂಬಿನೇಷನ್ನು, ಈವ್ನಿಂಗ್ ಟೈಮ್ಗೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ಚಿಂಟುಗೂ ಕೂಡ ಇಷ್ಟ. ಅವರು ಯೂಶ್ವಲಿ ಬಂದು ಸ್ವಲ್ಪ ಊಟ ಮಾಡ್ತಾರೆ ಅಂತ ಹೇಳಿದೆ, ಅವ್ರಿಗೂ ಕೂಡ ಸೈಡಿಗೆ ಆಗುತ್ತೆ, ಮಕ್ಳಿಗೂ ತುಂಬ ಖುಷಿ ಪಡ್ತಾರೆ ಅಂತ ಹೇಳ್ಬಿಟ್ಟು ಸೊ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಹಾಗೆ ಫ್ರೆಂಡ್ಸ್, ನೋಡ್ತಾ ಇರ್ಬೋದು ಏನು ಸಖತ್ತಾಗಿ ಬಂದಿದೆ ಅಂತ ಹೇಳಿಬಿಟ್ಟು. ಸೊ ಇವಾಗ ನಾನು ಅದು ಹೇಗೆ ಮಾಡೋದು ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೆ ಫ್ರೆಂಡ್ಸ್, ಮೊದಲಿಗೆ ನಾನು ಒಂದು 2 ಕಪ್ಪಷ್ಟು ಮೈದಾ ಹಿಟ್ಟು ತೊಗೊಂಡಿದ್ದೆ, ಹಾಗೂ ಒಂದು ಕಾಲು ಕಪ್ಪಷ್ಟು ಕಡಲೆ ಹಿಟ್ಟು, ಒಂದು ಈರುಳ್ಳಿ, ಸ್ವಲ್ಪ ಕರಿಬೇವು, ಸ್ವಲ್ಪ ಕೊತ್ತಂಬರಿ, ಹಾಗೆ ಒಂದು 3ರಿಂದ 4 ಹಸಿರು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಸೊ ಇವಾಗ ಆ ಕಡಲೆ ಹಿಟ್ಟು ಮೈದಾ ಹಿಟ್ಟು ಜೊತೆಗೆ ಅದಷ್ಟು ಇಂಗ್ರೀಡಿಯೆಂಟ್ಸ್ ಏನು ನಾನು ನಿಮಗೆ ಪ್ಲೇಟಲ್ಲಿ ತೋರಿಸ್ದೆ ಅದಷ್ಟು ಆ್ಯಡ್ ಮಾಡ್ಕೊಂಡಿದ್ದೀನಿ. ಹಾಗೆ ಇದನ್ನು ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಏನೇನು ಐಟಮ್ಸ್ ಹಾಕಿದ್ದೀವಿ ಅದೆಲ್ಲ ನೀವು ಬೇಕಿದ್ದರೆ ಈರುಳ್ಳಿದು ಕಾಂಡ ಬರುತ್ತೆ ಗೊತ್ತಾ ಗಿಡದ್ದು, ಅದನ್ನು ಕೂಡ ಹಾಕಿದರೆ ಚೆನ್ನಾಗಿರುತ್ತೆ. ಇವಾಗ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಸೇರಿಸ್ಕೊಂಡಿದ್ದೀನಿ. ಸಾಲ್ಟೆಲ್ಲ ಹಾಕಿದ ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಹಾಗೆ ನಾನು ಸ್ವಲ್ಪ ನೀರಾಕಿ ಮಿಕ್ಸ್ ಮಾಡ್ಕೊಳ್ತೀನಿ. ಅದಷ್ಟೇ ಅಲ್ಲದೆ ಒಂದು ಟೀ ಗ್ಲಾಸಲ್ಲಿ ಒಂದು ಗ್ಲಾಸಷ್ಟು ಮೊಸರು ತೊಗೊಂಡಿದ್ದೀನಿ. ಸೊ ಮೊಸರು ಹಾಕೋದ್ರಿಂದ ಅದ್ರ ಟೇಸ್ಟೇ ಬೇರೆ ಥರ, ನಿಮಗೆ ಹೇಗೆ ಮಂಗಳೂರು ಬಜ್ಜಿ ಟೇಸ್ಟ್ ಬರೋದಕ್ಕೆ ಅದೇ ಕಾರಣ ಮೊಸರು ಮತ್ತು ಮೈದಾ. ಈಗ ಮೊಸರನ್ನ ಕೂಡ ನಾನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಜೊತೆಗೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಚೆನ್ನಾಗಿ ಕಲಿಸ್ಕೊಳ್ತೀನಿ. ಅದಷ್ಟೇ ಅಲ್ಲದೆ ನೀವು ಒಂದು ಕಾಲು ಟೇಬಲ್ ಸ್ಪೂನಷ್ಟು, ಅಂದರೆ ಸ್ವಲ್ಪ ಕಾಲು ಟೇಬಲ್ ಸ್ಪೂನ್ಗಿಂತ ಸ್ವಲ್ಪ ಕಡಿಮೆನೇ ತೊಗೊಳ್ಳಿ, ಏನಿಲ್ಲ, ಸೋಡಾನ ಸೇರಿಸ್ಕೊಳ್ಬೇಕಾಗುತ್ತೆ. ಅಡಿಗೆ ಸೋಡಾನ. ಅಡಿಗೆ ಸೋಡಾ ಹಾಕಿದರೆ ಅದು ಸ್ವಲ್ಪ ಕ್ರಿಸ್ಪಿಯಾಗಿ ಬರುತ್ತೆ. ಹಾಗಾಗಿ ನಾನು ಅಡಿಗೆ ಸೋಡಾ ಕೂಡ ಇದಕ್ಕೆ ಮಿಕ್ಸ್ ಮಾಡಿ ಚೆನ್ನಾಗಿ ನೋಡ್ತಾ ಇರ್ಬೋದು ಯಾವ ಹದಕ್ಕೆ ಕಲಿಸ್ಕೊಂಡಿದ್ದೀನಿ ಹಿಟ್ಟನ್ನು ಅಂತ ಹೇಳಿಬಿಟ್ಟು ನೋಡ್ತಾ ಇದ್ದೀರಿ. ಇವಾಗ ನಾನು ಆ ಅಡಿಗೆ ಸೋಡಾನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಅಡಿಗೆ ಸೋಡಾನ ಆ್ಯಡ್ ಮಾಡಿದ್ಮೇಲೆ ಮತ್ತೆ ಒಂದು ಸಲ ನೀಟಾಗಿ ಈ ರೀತಿ ಕಲಿಸ್ಕೊಳ್ಳೋಣ. ಹಾಗೆ ನಾನು ಸ್ಟವ್ ಮೇಲೆ ಒಂದು ಬಾಣಲಿ ಇಡ್ತಾ ಇದ್ದೀನಿ, ಅದು ಸ್ವಲ್ಪ ಬಿಸಿ ಆಗಲಿ. ಅದೇ ಆ ಬಾಣಲಿ ಬಿಸಿ ಆಗೋಷ್ಟರಲ್ಲಿ ನಾನು ಪಕ್ಕದಲ್ಲಿ ಟೀಗೂ ಕೂಡ ಇಡೋಣ ಅಂತ ಹೇಳಿಬಿಟ್ಟು ಟೀ ಮಾಡಲಿಕ್ಕೆ ಇಟ್ಕೊಳ್ತಾ ಇದ್ದೀನಿ. ಸೊ ಏನಂತ ಹೇಳಿದ್ರೆ ಬಜ್ಜಿ ಜೊತೆ ಟೀ ಇದ್ದರೆ ತುಂಬಾ ಒಳ್ಳೆ ಕಾಂಬಿನೇಷನ್. ಹಾಗೆ ತುಂಬ ಈವ್ನಿಂಗ್ ಟೈಮು ಟೀ ಕುಡಿಲಿಕ್ಕೆ ಒಂಥರ ಚೆನ್ನಾಗಿರುತ್ತೆ. ಅದರಲ್ಲೂ ಈಗಂತೂ ವೆದರು ನೀವು ನೋಡಿದಾಗೆ ತುಂಬ ಚಳಿ ಕೂಡ ಸ್ಟಾರ್ಟ್ ಆಗಿದೆ. ಬೇಗನೆ ಈವ್ನಿಂಗ್ ಟೈಮ್ ಕೂಡ ಚಳಿ ಸ್ಟಾರ್ಟ್ ಆಗ್ತಾ ಇದೆ. ಸೊ ಹಾಗಾಗಿ ಈ ಚಳಿಯಲ್ಲಿ ಈ ರೀತಿ ಟೀ ಮತ್ತು ಬಜ್ಜಿ ಕಾಂಬಿನೇಷನ್ ಸಖತ್ತಾಗಿರುತ್ತೆ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ನಾನು ಟೀ ಪುಡಿನ ಆ ಕಡೆ ಟೀ ಮಾಡಲಿಕ್ಕೆ ಅಂತ ಹೇಳಿಬಿಟ್ಟು ಬೇಯಲಿಕ್ಕೆ ಇಟ್ಟಿದ್ದೀನಿ. ಜೊತೆಗೆ ಇಲ್ಲಿ ಬಾಣಲಿ ನೀಟಾಗಿ ಬಿಸಿ ಆಗಿದೆ, ಅದಕ್ಕೆ ನಾನು ಎಣ್ಣೆ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ ಬಜ್ಜಿನ ಕರಿಯೋದಕ್ಕೆ ಅಂತ ಹೇಳಿಬಿಟ್ಟು. ಹಾಗೆ ಟೀ ಕೂಡ ರೆಡಿ ಆಗ್ತಾ ಇದೆ. ಸೊ ಈ ಕಡೆ ಎಣ್ಣೆ ಕೂಡ ಕಾಯ್ತಾ ಇದೆ. ಸೊ ಎಣ್ಣೆ ಕಾಯ್ತಿದೆಯಾ ಒಂದು ಸತ ನೋಡ್ಕೊಳ್ತೀನಿ. ಎಣ್ಣೆ ಕಾದಿದ ತಕ್ಷಣ ನಾನು ಮಂಗಳೂರದು ಬೋಂಡ ಏನಿದೆ ಅದನ್ನು ಬಿಡೋಣ ಅಂತ ಹೇಳ್ಬಿಟ್ಟು.
ಹಾಗೆ ಫ್ರೆಂಡ್ಸ್, ಮಂಗಳೂರು ಬೋಂಡ ಏನಿದೆ ಅದು ರೆಡಿ ಆಯಿತು. ಅದು ರೆಡಿ ಆಗೋ ಜೊತೆಗೆ ಟೀ ಕೂಡ ಅಷ್ಟರಲ್ಲಿ ರೆಡಿ ಆಯಿತು. ಸೊ ಇವಾಗ ಟೀನ 2 ಗ್ಲಾಸ್ಗೆ ಹಾಕ್ತಾಯಿದ್ದೀನಿ. ನನಗೆ, ಹಸ್ಬೆಂಡ್ಗೆ, ನಾವಿಬ್ಬರಷ್ಟೇ ಕುಡಿಯೋದು, ಮಕ್ಕಳು ಟೀ ಕುಡಿಯೋಲ್ಲ. ಸೊ ಹಾಗಾಗಿ ಅವ್ರಿಗೆ ಟೀ ಅಭ್ಯಾಸ ಇಲ್ಲ, ಹಾಗಾಗಿ ಅವ್ರಿಗೇನು ಟೀ ಕೊಡ್ತಿಲ್ಲ. ಅವ್ರಿಗೆ ಸ್ವಲ್ಪ ಹಾಲು ಸಾಯಂಕಾಲ 6 ಗಂಟೆ ಆ ರೀತಿ ಅವ್ರು ಕುಡಿಯೋದು. ಸೊ ಟೈಮ್ ಕೂಡ ಇನ್ನೂ ಆಗಿಲ್ಲಲ್ಲ, ನಾನು ಹಸ್ಬೆಂಡ್ ಅಷ್ಟೇ ಇಬ್ಬರೇ ಟೀ ಮಾಡ್ಕೊಂಡಿದ್ದೀವಿ, ಇಬ್ರಿಗೆ ಮಾತ್ರ. ಸೊ ಇವಾಗ ಅವರಿಗೆ ಸ್ವಲ್ಪ ಟೀ ಮತ್ತು ಅದ್ರ ಜೊತೆಗೆ ಬಜ್ಜಿ ಮತ್ತು ಚಟ್ನಿ ಕೂಡ ಹಾಕ್ಕೊಡೋಣ ಅಂತ ಹೇಳಿಬಿಟ್ಟು ಬಡಿಸ್ತೀನಿ ಪ್ಲೇಟ್ಗೆ. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಈಸಿ ಮಂಗಳೂರು ಬೋಂಡ ಮಾಡೋದು ಅಂತ ಹೇಳಿಬಿಟ್ಟು ಸಖತ್ತಾಗಿರುತ್ತೆ ಇದು. ನನಗಂತೂ ಸಖತ್ ಇಷ್ಟ ಆ್ಯಕ್ಚುಲಿ. ಅವಾಗವಾಗ ಇದನ್ನು ಮಾಡ್ಕೊಳ್ತಾ ಇರ್ತೀವಿ. ಹಾಗೆ ಇಂಗ್ರೀಡಿಯೆಂಟ್ಸ್ ಕೂಡ ತುಂಬಾ ಕಡಿಮೆ, ಏನು ಜಾಸ್ತಿ ಬೇಕಾಗಿಲ್ಲ ಇದನ್ನು ಮಾಡೋದಕ್ಕೆ. ಈವ್ನಿಂಗ್ ಸ್ನ್ಯಾಕ್ಸ್ ಟೈಮ್ಗಂತೂ ತುಂಬಾ ಪರ್ಫೆಕ್ಟಾಗಿ, ಅದರಲ್ಲೂ ಈ ಚಳಿಗೆ ಸಖತ್ತಾಗಿ ಸೂಟ್ ಆಗುತ್ತೆ ಅಂತಲೇ ಹೇಳ್ಬೋದು. ಅವ್ರು ಆ್ಯಕ್ಚುಲಿ ಹಸ್ಬೆಂಡ್ ಸಖತ್ ಇಷ್ಟಪಡ್ತಾಯಿದ್ರು, ಚೆನ್ನಾಗಿದೆ, ಚೆನ್ನಾಗಿ ಬಂದಿದೆ ಅಂತ ಹೇಳ್ತಾಯಿದ್ರು. ಇನ್ನು ಒಂದೆರಡಿದ್ರೆ ಕೊಡು, ಅದು ಟೇಸ್ಟ್ ಚೆನ್ನಾಗಿದೆ, ತಿನ್ಬೇಕು ಅನ್ನಿಸ್ತಿದೆ ಅಂತ ಹೇಳ್ಬಿಟ್ಟು. ಸೊ ನಾನು ಇನ್ನೊಂದು ಸ್ವಲ್ಪ ಅವರಿಗೆ ಹಾಕ್ಕೊಟ್ಬಿಟ್ಟು ಇನ್ನೊಂದೆರಡು, ಹಾಗೆ ಚಿಂಟು ಅಲ್ಲೇ ಪಕ್ಕದಲ್ಲೇ ಊಟ ಕೂತಿದ್ಲು. ಸೊ ಅವಳಿಗೂ ಕೂಡ ನಾನು ಬಡಿಸ್ಕೊಟ್ಬಿಟ್ಟು, ಹಾಗೆ ನಾನು ತಿಂತ ಸ್ವಲ್ಪ ಟೀ ಎಲ್ಲ ಕುಡಿದ್ಬಿಟ್ಟು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದ್ದಾಯಿತು. ಹಾಗೆ ಸ್ವಲ್ಪ ಬಜ್ಜಿ ಹಾಗೆ ಟೀ ಕುಡಿದ್ಬಿಟ್ಟು ಇಬ್ಬರು ವಾಕಿಂಗ್ ಹೋಗೋಣ ಅಂತ ಹೇಳಿಬಿಟ್ಟು ನಾನು ಹಸ್ಬೆಂಡ್ ಇಬ್ಬರು ವಾಕಿಂಗ್ ಹೋದ್ವಿ. ಸೊ ಅಲ್ಲಿಂದ ಬಂದು ಚಿಂಟು ಮತ್ತು ಅವರು ಮತ್ತೆ ಡಾಕ್ಟರ್ ಹತ್ರ ತೋರಿಸ್ಬೇಕಿತ್ತು ಅವಳಿಗೆ ಸ್ಕಿನ್ನನ್ನು, ಹಾಗಾಗಿ ಮತ್ತೆ ಹೋದರು ತೋರಿಸ್ಕೊಂಡು ಬರಲಿಕ್ಕೆ ಅಂತ ಹೇಳಿ. ನಾನು ಈವ್ನಿಂಗ್ ಆಗಿತ್ತಲ್ಲ ಅಷ್ಟರಲ್ಲಿ ಇನ್ನು ದೇವ್ರ ಮನೆಗೆ ದೀಪ ಹಚ್ಚೋಣ, ದೇವ್ರ ದೀಪ ಹಚ್ಚಿಲ್ಲ ಇನ್ನು ಅಂತ ಹೇಳಿಬಿಟ್ಟು ನಾನು ಕೂಡ ವಾಕಿಂಗಿಂದ ಬಂದು ಕೈಕಾಲು ಮುಖ ಎಲ್ಲ ತೊಳ್ಕೊಂಡು ಇವಾಗ ದೇವ್ರ ಮನೆಯಲ್ಲಿ ದೀಪ ಹಚ್ತಾ ಇದ್ದೀನಿ. ಹಾಗೆ ಪೂಜೆ ಮಾಡ್ತಾ ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇವತ್ತಿನ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಇನ್ನೂ ಯಾರಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ವೀಡಿಯೋಸ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಫ್ರೆಂಡ್ಸ್.
ಹಾಗೆ ನಿಮಗೆ ಯಾವ ಥರ ವೀಡಿಯೋ ಮಾಡಿದ್ರೆ ಇಷ್ಟ ಆಗುತ್ತೆ ನಾನು ಅಂತ ಹೇಳೋದನ್ನು ಕೂಡ ಕಾಮೆಂಟ್ ಬಾಕ್ಸಲ್ಲಿ ಹಾಕೋದನ್ನು ಮರಿಬೇಡಿ. ನಿಮಗೆ ಯಾವ ಥರ ವೀಡಿಯೋ ಬೇಕು ಆ ಥರ ವೀಡಿಯೋನ ನಾನು ಕೂಡ ಮಾಡಲಿಕ್ಕೆ ಪ್ರಯತ್ನ. ಅದು ಯಾವ ರೀತಿ ಅಂತ ಹೇಳಿದ್ರೆ ದೇವ್ರ ಪೂಜೆಗಳ ಬಗ್ಗೆ ತಿಳಿಸೋದಾಗಿರ್ಬೋದು, ಹಾಗೆ ಮೋಟಿವೇಶನಲ್ ವೀಡಿಯೋಗಳಾಗಿರ್ಬೋದು, ಆ ರೀತಿ ಆ ಥರದ್ರಲ್ಲಿ ಯಾವ್ದು ಬೇಕು ಅಂತ ಹೇಳಿಬಿಟ್ಟು ತಿಳಿಸೋದನ್ನು ಮರಿಬೇಡಿ ಫ್ರೆಂಡ್ಸ್. ಹಾಗೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you.